ಪಾಕಿಸ್ತಾನದವ್ರ ನಮ್ಮ ಇಂಡಿಯಾ ಜೊತೆ ಸೋತ್ರನ್ನ ಸೋಲಬೇಕು. ಅವ್ರು ಏನು ಮೀಡಿಯಾದಾಗ ಹೋಗಿ ಇಂಡಿಯಾನ ಹೊಡಿಬೇಕು ಹೊಡಿಬೇಕು ಅಂತೇಳಿ ಅವರು ಮೀಡಿಯಾದವರೆಲ್ಲ ಪಾಕಿಸ್ತಾನ ತುಂಬ ಇಂಡಿಯಾದನ ಒಂದು ವಾರ ಚರ್ಚೆ ಮಾಡಿದಾರೆ ಅವರು. ನಮ್ಮ ಇಂಡಿಯಾ ಗೆದ್ಕೊಂತ ಹೋಗ್ಬೇಕು, ಇನ್ನು ಇದು ಪಾಕಿಸ್ತಾನ ಗೆಲ್ಕೊಂತ ಹೋಗ್ಬೇಕು, ಇಂಡಿಯಾ ಜೊತೆ ಹೋಗಿ ಫೈನಲ್ದಾಗ ಅವ್ರನ್ನ ಸೋಲಿಸ್ಬೇಕು, ಅವ್ರಿಗೆ ಫುಲ್ ಇದನ್ನು ಮಾಡ್ಬೇಕು ಅಂತ ಫುಲ್ ಬೇಗಳ ಅದು ಅವ್ರ ಕಡೆಯಿಂದ ಬೇದಾರ. ಅಂತಾದ್ರೆ ನಮ್ಮ ಇಂಡಿಯಾದವ್ರು ಬಿಟ್ಟಾರು. ಮೊದ್ಲ್ಯಾಕನ ಸೋಲಿಸಿದಾರ ಅವ್ರು. ಅವು ಹುಸುಳಿ ಮಕ್ಕಳನ್ನ ಹೆಂಗಾರ ಬಿಟ್ಟಾರು. ಗೆಲ್ಲು ಇದೈತೆ, ಸಿಚುವೇಶನ್ ಇರ್ತೈತಿ, ಬಿಟ್ಟಾರು. ಅಂತಾದ್ರಾಗ ಗೆದ್ದ ಅವ್ರಿಗೆ ಇವ್ರು ಹೆಂಗೆ ಇದನ್ನು ಮಾಡಿ ಕೊಟ್ರು ಗೊತ್ತೈತ ನಿಮಗೆ? ಬುಮ್ರಾ ಒಂದು ವಿಕೆಟ್ ತೆಗೆದು ಹೆಂಗೆ ಮಾಡಿ ಬಾಂಬ್ ಹೆಂಗೆ ಬೀಳ್ತಾವಲ್ಲ, ಅದನ್ನು ಒಂದು ಎಕ್ಸ್ಚೇಂಜ್ ಮಾಡಿ ತೋರಿಸ್ತು. ಮತ್ತು ಹಿಂದಗಡೆ ಹಿಂಗೊಂದು ಹಿಂಗೊಂದು ಎಕ್ಸ್ಚೇಂಜ್ ಮಾಡ್ತಾರಲ್ಲ, ಅದನ್ನೂ ಮತ್ತು ಏನದು ನಮ್ಮ RCB ಕಡೆ ಹಿಂದೆ ಕೀಪರ್ ಇದ್ಲ ಅವ್ರದ್ದು ಅದನ್ನು ಎಕ್ಸ್ಚೇಂಜ್ ಮಾಡಿ ತೋರಿಸ್ರು ಅವ್ರಿಗೆ. ಅವ್ರದ್ದು ಏನೈತೆ ಅಲ್ಲಿಂದ ಅಲ್ಲೇ ಅಲ್ಲೇ ಬಹುಮಾನ ಅಲ್ಲೇ ಡ್ರಾ ಅಂತ ತೋರಿಸ್ರು. ಮತ್ತಿನ್ನು ಅವರು ಪಾಕಿಸ್ತಾನದವ್ರ ಕಡೆಯಿಂದ ನಾವು ಕಪ್ ಕೈಯಾಗ ತಗೋದಿಲ್ಲ ಅಂತ ಹೇಳಿ ನಮ್ಮ ಇಂಡಿಯಾದವ್ರು ಅದನ್ನೊಂದು ಭಾರಿ ಮಾಡಿರು. ಒಟ್ಟು ಕಪ್ಪು ತೊಗೋದ್ಲಿ ಇವ್ರು ಅದನ್ನು ಸುಳ್ಳ ರಿಯಾಕ್ಷನ್ ಹೆಂಗಿತ್ತಂದ್ರೆ, ಅವ್ರು ನಿಂತ ಕಪ್ ಹಿಂಗೆ ತಂದಂಗೆ ಹಿಂಗೆ ಜಿಗದಂಗೆ ಅವ್ನು ಅದನ್ನು ನೋಡಿ ನಮಗೂ ಅಜಾಮಣಿಸು, ಪಾಕಿಸ್ತಾನದವ್ರ ಕಡೆಯಿಂದ ನಾವು ತುಣ್ಣಿ ಏನೂ ಮುಟ್ಟುದಿಲ್ಲ ಅಂತೇಳಿ. ಅಂತಾದ್ರೆ 3 ನಂಬರ್ ಪಾಕಿಸ್ತಾನ ಕ್ಯಾಪ್ಟನ ಅವ್ರಿಗೆ ಕೊಟ್ಟಿರೋ ಒಂದು ಎಷ್ಟು ಅದ 25 ಲಕ್ಷ ಎಷ್ಟು ಇರ್ತೈತಲ್ಲ, ಅದನ್ನು ಚೆಕ್ ಒಗದು ಹೋಗ್ತಾನೆ ಬ್ಯಾಡಿದ್ ನನಗಂತೇಳಿ. ಮುಕ್ಕುಳಿ ಮಕ್ಕಳ ನಿಮ್ಮ ಇಂತೇಲಿ ಅಟ್ಟರು ಅಕ್ಕಿಲ್ಲ ಅಂತಾದ್ರಾಗ ಚೆಕ್ ಹೋಗೋದು ಹೋಕ್ಕರಿ. ಯಾರ್ಯಾರ್ದು ಏನೇನೋ ವಾಯ್ಸ್ ತುಡುಗು ಮಾಡಿನೆ ಅದನ್ನು ತುಡುಗು ಮಾಡಿನೆ ಅಂತ ಡೇವಿಡ್ ವಾರ್ನರ್ದು ಒಂದು ವಾಚ ತುಡುಗು ಮಾಡಿಬಿಟ್ರಿ ಅವ್ರು 6 ಕೋಟಿ ರೂಪಾಯಿದು. ಅಂಥ ಸುಳ್ಳು ಮಕ್ಕಳು ಇವ್ರು. ನಮ್ಮ ಇಂಡಿಯಾದವ್ರನ್ನ ಸೋಲಿಸ್ಬೇಕಂತ ಎಲ್ದಲ್ಲಿ ಈಕಿನ ಒಂದು ವಾರ ಚರ್ಚೆ ಮಾಡಿದಾರೆ ಅವ್ರು ಅವ್ರ ಮೀಡಿಯಾದಾಗ. ಇದಕ್ಕೆ ನೀವು ಏನಂತೀರಿ? ಚಲೋ ಅನಿಸ್ರೆ ಸಬ್ಸ್ಕ್ರೈಬ್ ಮಾಡಿರಿ ವಿಡಿಯೋ ಹೇದಕ್ಕೆ. ಅಂತೂ ಇಂತೂ ಒಟ್ಟು ಅವ್ರ ಕೈಯಿಂತ್ರಿ ಇವ್ರು ಕಪ್ ನಾವು ಹಿಡಿಯೋದಿಲ್ಲ ಅಂತೇಳಿ ಹೇಳಿ ಚಲೋ ಮಾಡಿರು. ಹಂಗೆ ಇತ್ತು, ಚಲೋ ಮಾಡಿದಾರೆ.